Movie ticket price two hundred rupees fix price ಮಾಡಿದೆ ಕರ್ನಾಟಕ ಗೌರ್ಮೆಂಟ್.
ಹೌದು.
ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಟೂ ಹಂಡ್ರೆಡ್ ರುಪೀಸ್ಗಿಂತ ಜಾಸ್ತಿ ಇಡಂಗಿಲ್ಲ, ಓನ್ಲಿ ಟೂ ಹಂಡ್ರೆಡ್ ಇಡಬೇಕು ಅಂತ ಒಂದು ರೂಲ್ಸ್ ತಂದಿದೆ ಹೊಸದು. ನಿಮ್ಗೆ ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಅಲ್ಲ, ಇದು ಡಿಪೆಂಡ್ ಅಪಾನ್ ಥಿಯೇಟರ್ಸ್ ಮೇಲೆ ಡಿಪೆಂಡ್. ಈಗ ಅವ್ರು ಅಷ್ಟು ಕ್ವಾಲಿಟಿ ಪಿಕ್ಚರ್ ಇದ್ರೆ, ಅಷ್ಟು ಕ್ವಾಲಿಟಿ ಫರ್ನಿಚಿಂಗ್ ಇದ್ರೆ ಕೊಡ್ಬೋದು. ಎಲ್ಲಾನು ಅಯೋನಿಕ್ಸ್ ಹಾಕ ಆಗಲ್ಲ, ಎಲ್ಲಾನು ಏನಂತಾರೆ ಚಿಕ್ಕ ಥಿಯೇಟರ್ ಹಾಕಕ್ ಸಾಧ್ಯ ಇಲ್ಲ. So it's all depend on theatre.
Okay, ಅದಾದ್ಮೇಲೆ ಮೂವೀಸು ಅಷ್ಟೇ, ಕೆಲವೊಂದು ದೊಡ್ಡ ಬಜೆಟ್ ಸಿನಿಮಾ ಬರುತ್ತಲ್ಲ, ಅವ್ರಿಗೂ ಅಷ್ಟೇ ಇದರಿಂದ ಸ್ವಲ್ಪ ತೊಂದರೆ ಆಗುತ್ತೆ.
ಹಾ,
ಯಾಕೆಂದ್ರೆ ಇನ್ನೂರು ರೂಪಾಯಿ ಇಡ್ಬೇಕಂದ್ರೆ ಅವ್ರ ಬಜೆಟ್ ನೂರು, ಇನ್ನೂರು, ಐನೂರು ಕೋಟಿ ತನಕ ಹಾಕಿರ್ತಾರೆ.
ಹೌದೌದು. ಅದೇ ನಾನು ಹೇಳೋದು, ಥಿಯೇಟ್ರಲ್ಲಿ ಆ ಕ್ವಾಲಿಟಿ ಕೊಡ್ಬೇಕು ನೀವು. ಈಗ ನಾವು ಹೊರಗಡೆ ಫ್ರೂಟ್ಸ್ ತಿಂತಿದ್ದೀವಿ ಅಂತಂದ್ರೆ ಆ ಕ್ವಾಲಿಟಿ ಇದ್ರೇನೆ ನಾವು ಅದು ಪೇ ಮಾಡ್ತೀವಲ್ಲ. ಯಾವುದೋ ಕಿತ್ತೋಗಿರೋ, ಅಂದ್ರೆ ಸರಿಯಾಗಿಲ್ಲಾರ್ದು ಹಣ್ಣುಗಳಿದ್ರೆ ನಾವು ತಗೊಳ್ಳಲ್ಲ, ಆ ಟೈಪ್.
ಸೊ ಈ ರೂಲ್ಸ್ ಒಳ್ಳೇದಲ್ಲ ಅಂತ ಅಂತಾರೆ. ಅದು depends upon theatre, depend upon producer, depend upon cinema.
ಹಾ, Theatre, ಆಮೇಲೆ ಅಲ್ಲಿ ಫರ್ನಿಚಿಂಗು, ಹೈಜೀನು, ಆಮೇಲೆ ಅಲ್ಲಿರೋ ಆ, ಏನಂತಾರೆ ಎಂಪ್ಲಾಯೀಸ್ ಬಿಹೇವಿಯರ್ ಎಲ್ಲಾನು ಮ್ಯಾಟ್ರ್ ಆಗುತ್ತೆ.
ಹೌದೌದು, ಅದೇ ಜಾಸ್ತಿ ಇದ್ರೂ ಪರವಾಗಿಲ್ಲ, ನೀಟಾಗಿರ್ಬೇಕು ಒಟ್ಟಿನಲ್ಲಿ.
ಹಾ, ನೀಟ್ ಇರಲಿ. ನಾವು ಅಲ್ಲಿ ಅಮೌಂಟ್ ಪೇ ಮಾಡ್ತೀವಿ ಅಂದ್ರೆ ವ್ಯಾಲ್ಯೂ ಫಾರ್ ಮನಿ ಇರ್ಬೇಕಷ್ಟೆ.
ಹೌದು. ಸೊ ಇನ್ನೂರು ರೂಪಾಯಿ ಫಿಕ್ಸ್ ಅಂತ ಆದ್ರೆ ಥಿಯೇಟರ್ಗಳು ಏನೋ ಕೆಟ್ಟದಾಗೇನೆ ಆಗ್ತಾ, ಒಳ್ಳೆ ಥಿಯೇಟರ್ ಇದ್ರೂ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾ, ಹೌದೌದು ಹೌದು, ಅದನ್ನು ಆಗುತ್ತೆ.
Thank you.
Thank you.
Cinema ಥಿಯೇಟರ್ಗಳಲ್ಲಿ ಇನ್ನೂರು ರೂಪಾಯಿ ಮಾತ್ರ ಇಡಬೇಕು ಅಂತ, ಈ ಕಡೆ ತಿರುಗಿದ್ರು ಇನ್ನೂರು ರೂಪಾಯಿ ಮಾತ್ರ ಟಿಕೆಟ್ ಇಡಬೇಕು, ಅದಕ್ಕಿಂತ ಜಾಸ್ತಿ ಇಡಂಗಿಲ್ಲ ಅಂತ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ, ಪ್ರೊಡ್ಯೂಸರ್ಗೂ ಪಾಪ ಬಂಡವಾಳ ಹಾಕಿರ್ತಾರೆ, ಅವ್ರಿಗೂ ಬರಬೇಕು. ಚೆನ್ನಾಗಿದ್ರೆ ಮೂವಿ ಎಷ್ಟಾದ್ರೂ ಹೋಗಿ ನೋಡೇ ನೋಡ್ತೀರಿ. ತೌಸಂಡ್ ಇದ್ರು ಕೂಡ ಟಿಕೆಟ್ ಹೋಗಿ ನೋಡೇ ನೋಡ್ತೀವಿ, ಅದೇನಿಲ್ಲ ಪ್ರಾಬ್ಲಮ್ ಏನಿಲ್ಲ.
ಹ್ಮ್
ಆದರೆ ಮೂವಿ ಮೇಲೆ ಡಿಪೆಂಡ್ ಆಗ್ತದೆ ಟಿಕೆಟ್ ಪ್ರೈಸು ಅಷ್ಟೇ ಅಂತ ಗೌರ್ಮೆಂಟು ಡಿಕ್ಲೇರ್ ಮಾಡೋಕ್ಕಾಗಲ್ಲ.
ಹ್ಮ್
ಅದು ಪಾಪ ಪ್ರೊಡ್ಯೂಸರ್ ಡೈರೆಕ್ಟರ್ ಮೇಲೆ ಡಿಪೆ ಅವರು ಕಷ್ಟ ಬಿದ್ದು ಬಂಡವಾಳ ಹಾಕಿರ್ತಾರೆ, ಮಾಡಿರ್ತಾರೆ, ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಅದೇ ಇವಾಗ ದೊಡ್ಡ ದೊಡ್ಡ ಫಿಲಮ್ ಬರುತ್ತಲ್ಲ ಇವಾಗ, ಆ, ಕಾಂತಾರ ಬರುತ್ತೆ, ಟಾಕ್ಸಿಕ್ ಬರುತ್ತೆ, ಅಥವಾ ಬೇರೆ ಭಾಷೆಲಿ ದೊಡ್ಡ ದೊಡ್ಡದಿರುತ್ತೆ, ಅವ್ರಿಗೆ ಇದರಿಂದ ತೊಂದರೆ ಆಗುತ್ತೆ ಅಂತ ಅನ್ಸುತ್ತಾ?
ಹಾಂ
ಅಂದ್ರೆ ಇನ್ನೂರು ರೂಪಾಯಿ ಇಟ್ರೆ?
ಹಾಂ, ತೊಂದರೆ ಖಂಡಿತ ತೊಂದರೆ ಆಗೇ ಆಗುತ್ತೆ ಅವರು.
ಹಾ
ಮಿನಿಮಮ್ ಟಿಕೆಟ್ ಅಂದ್ರೂ ಕೂಡ ಮಾಲಲ್ಲಿ ಅಲ್ಲಿ ತೌಸಂಡ್ ಚೇಂಜ್ ಫೈವ್ ಹಂಡ್ರೆಡ್ ಹಂಗೆ ಅಂದ್ರೆ ನಡಿಬೇಕು. ಇಲ್ಲಾಂದ್ರೆ ಅವ್ರಿಗೆ ಲಾಸ್ ಆಗ್ತದೆ. ಪಾಪ ಬಂಡವಾಳ ಜಾಸ್ತಿ ಆಗಿರ್ತಾರೆ, ಪ್ರೊಡ್ಯೂಸರ್ಸು ಡೈರೆಕ್ಟರ್ ಎಲ್ಲ ಜಾಸ್ತಿ ಕಷ್ಟ ಬಿದ್ದಿರ್ತಾರೆ, ಮತ್ತು ಅವರು ಪೇ ಮಾಡಬೇಕಲ್ಲ,
ಹಾ ಹೌದು.
ಜಾಸ್ತಿ ಕಷ್ಟ ಆಗುತ್ತೆ ಬ್ರೋ.
ಓಕೆ, ಇವಾಗ ಅದೇ ತರ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲು ಎಲ್ಲೂ ಆ ಥರ ರೇಟ್ ಫಿಕ್ಸ್ ಮಾಡಿಲ್ಲ, ಬರೀ ಥಿಯೇಟ್ರಿಗೆ.
ಇಲ್ಲ ಇಲ್ಲ ಬ್ರೋ, ಇಲ್ಲ. ಒಂದೊಂದು ಹತ್ರ ಒಂದೊಂದು ಥರ ಫೀಸ್ ತಗೊತಾರೆ.
ಹೌದು, ಅವ್ರವ್ರು ಕೂಡ ಫೆಸಿಲಿಟಿಗೆ ತಕ್ಕಂಗೆ ರೇಟ್ ಇರುತ್ತೆ. ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ? ಎಲ್ಲೂ ಮಾಡದೆ ಓನ್ಲಿ ಥಿಯೇಟ್ರಲ್ಲಿ ಮಾಡಿದ್ದಾರೆ.
ಗೌರ್ಮೆಂಟ್ ಅವ್ರಿಗೆ ನೀವು ಇದು ನಾವು ನಾವು ಜನರೇ ನಾವಾಗ ನಾವು ಇದು ಮಾಡಬೇಕು ಹೊರತು ಅವರು ಡಿಕ್ಲೇರ್ ಮಾಡೋಕ್ಕಾಗಲ್ಲ. ಅದು ನಾವೇನು ಇಷ್ಟ ಬಿದ್ದು ಹೋಗ್ತಿರೋ ನಮ್ಮ ಮೇಲೆ ಡಿಪೆಂಡ್ ಆಗ್ತದೆ. ನಾವು ನಮ್ಗೆ ಇಷ್ಟ ಆದರೆ ಮೂವಿ ನಾವು ಇನ್ನೂ ಒಂದ್ಸಲ ಹೋಗ್ದವ್ರು ಮತ್ತೆ ಮೂರು ಸಲ ಬೇಕಾದ್ರೂ ಹೋಗ್ಬೋದು.
ಹೌದು.
ಅದು ಅವ್ರು ಹೇಳ ಅವ್ರು ಫಿಕ್ಸ್ ಮಾಡೋಕ್ಕಾಗಲ್ಲ, ಫಿಲಮ್ ಮೇಲೆ ಡಿಪೆಂಡ್ ಆಗುತ್ತೆ ಬಿಡು. ಅದು ಸ್ಕೂಲು ಕಾಲೇಜಸಲ್ಲೇ ಎಷ್ಟು ಬೇಕೋ ಅಷ್ಟು ಫೀಸ್ ತಗೊತಾರೆ, ಏನೋ ಒಂದೇ ಥರ ಯಾವತ್ತು ಯಾವುದ್ರಲ್ಲೂ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಡೊನೇಷನ್ಸ್ ಅಂತ ಎಷ್ಟೋ ತಗೊತಾರೆ. ಹಾಸ್ಪಿಟಲ್ಸಲ್ಲಿ ಎಲ್ಲೋ ಒಂದು ಹಾಸ್ಪಿಟಲ್ಲಿ ನೂರು ರೂಪಾಯಿ ಕನ್ಸಲ್ಷನ್ ಫೀಸ್ ಒಂದು ಹತ್ರ ತೌಸಂಡ್ ಹಂಡ್ರೆಡ್ ಇರ್ತದೆ, ತೌಸಂಡ್ ಟು ಹಂಡ್ರೆಡ್ ಇರ್ತದೆ. ಹಂಗೆ ಕನ್ಸಲ್ಷನ್ ಫೀಸಲ್ಲೇ ಎಷ್ಟೋ ಇರ್ತದೆ. ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ ಬ್ರೋ ನಾವು. ಸರಿ bro, thank you.
Uh, for all the movies, it is uh, two hundred.
All the movies, all the multiplex, all the single screens.
Okay. Uh, for multiplex, for uh, A C, P V R also. P V R also. For P V R, like uh, like a high class, like that cinemas, it is okay. For if we are considering this theater one twenty is a basic ticket, for the common people it will affect.
For big budget movie, uh, it will be difficult to recover the budget if it is two hundred rupees only.
Ah, ah, uh, I don't have producer.
ಅಲ್ಲ, what
For P V R also, it's difficult to put the two hundred rupees pricing because they have to maintain the all the data fully neat and
Ah, yeah, for P V R it is not uh, okay. Ah,
what is your opinion?
what's your opinion?
on P V R, they are uh, they are multi multinational companies, so that they will afford for two hundred. Uh, thank you.
Two hundred rupees ಅಷ್ಟೇ ಅಂತ ರೂಲ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನೂರು ರೂಪಾಯಿಗಿಂತ ಜಾಸ್ತಿ ಮಾಡಂಗಿಲ್ಲ ಟಿಕೆಟ್ ಪ್ರೈಸ್ ಅಂತ.
ಹ್ಮ್ ಅಂದ್ರೆ ಎಲ್ಲಾ ಮೂವಿಗೂ ಅದೇ ತರ ಮಾಡ್ ಅಂದ್ರೆ ಆ ಬೇರೆ ಲ್ಯಾಂಗ್ವೇಜ್ಗೂ ಮಾಡಿದ್ರೆ ಓಕೆ, ಬಟ್ ಕನ್ನಡ ಇದಕ್ಕಿದ್ರೆ ಜಾಸ್ತಿ ಇದ್ರೆ ಬೆಸ್ಟ್ ಅನ್ಸುತ್ತೆ.
ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಎಲ್ಲ ಮೂವಿಗೂ ಅದೇ. ಎಲ್ಲ ಹಾಂ ಹಾಂ ಓಕೆ. ಅದೇ ಇವಾಗ ಪ್ರೊಡ್ಯೂಸರ್ಸ್ಗೆ ಅದರಿಂದ ಸ್ವಲ್ಪ ತೊಂದರೆ ಆಗುತ್ತೆ. ಇವಾಗ ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಬಜೆಟ್ ಹಾಕಿ ಸಿನಿಮಾ ತೆಗಿತಾರಲ್ವಾ, ಅವ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಇದ್ರೆ ಅದು ರಿಕವರಿ ಮಾಡೋಕ್ಕಾಗಿ ಏನೋ ತೊಂದರೆ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಹೌದು, ಬಿಗ್ ಬಡ್ಜೆಟ್ ಇರುತ್ತಲ್ಲ, ಸೊ ಅದಕ್ಕೆ ಅವ್ರಿಗೆ ಆತರ ಹೇಳ್ತಾರೆ. ಸೊ ಆ ಕೆಲವೊಂದು ಮೂವಿಗಳಿಗೆ ಆತರ ಒಂದ್ ಸ್ವಲ್ಪ ರೀಸನೇಬಲ್ ಆಗಿ ಮಾಡ್ಕೊಟ್ರೆ ಹೆಲ್ಪ್ ಆಗುತ್ತೆ.
ಅದೇ, ಅದು ಡಿಪೆಂಡ್ಸ್ ಅಪಾನ್ ಪ್ರೊಡ್ಯೂಸರ್ ಅಂತ ಅನ್ಸುತ್ತೆ ಕೆಲವೊಂದ್ಸಲ.
ಹ್ಮ್
ಈಗ ಅವ್ರವ್ರ ಇಷ್ಟ, ಅವ್ರವ್ರ ಸಿನಿಮಾಗೆ ಡಿಮ್ಯಾಂಡ್ ಇದೆ ಅಂತ ಅಂದ್ರೆ, ಒಂದ್ ಸಿನಿಮಾಗೆ ಕ್ರೇಜ್ ಇದೆ, ಡಿಮ್ಯಾಂಡ್ ಇದೆ ಅಂದ್ರೆ ಅವ್ರ ಇಷ್ಟ, ಅವ್ರು ಸಾವಿರ ರೂಪಾಯಿ ಇಟ್ಕೊಬೋದು ಅಥವಾ ಇಲ್ಲ ಅಂದ್ರೆ ಇನ್ನೂರು ರೂಪಾಯಿ ಮಾಡ್ಬೋದು, ಇಲ್ಲ ಅಂದ್ರೆ ಇನ್ನೂ ಕಮ್ಮಿ ಮಾಡ್ಬೋದು.
ಹ್ಮ್ ಹ್ಮ್
ಆ ಪ್ರೈಸಿಂಗ್ ಈ ಫಿಕ್ಸ್ ಮಾಡೋದು ಅದು ಅವ್ರಿಗೆ ಬಿಟ್ರೆ ಒಳ್ಳೇದು ಅನ್ಸುತ್ತೆ ನಿಮಗೆ ಪ್ರೊಡ್ಯೂಸರ್?
ಹ್ಮ್ ಅವ್ರಿಗೆ ಬಿಟ್ರೆ ಅವ್ರಿಗೆ ಇಷ್ಟ, ಅವ್ರು ಎಲ್ಲದಕ್ಕೂ ತೌಸಂಡ್ ಟೂ ತೌಸಂಡ್ ಹಂಗೆ ಮಾಡ್ತಾರೆ ಅವ್ರು, ಅವ್ರಿಗೆ ಪ್ರಾಫಿಟ್ ಆಗಂಗೆ. ಬಟ್ ಕೆಲವೊಂದು ಕನ್ನಡ ಮೂವಿಗಳಿಗೆ ಮಾಡಿದ್ರೆ ಬೆಸ್ಟ್ ಇರುತ್ತೆ ಕಂಪೇರ್ ಟು ತೆಲುಗು, ಹಿಂದಿ ಮಾಡೋದು.
ಸೊ ಇವಾಗ ಟೂ ಹಂಡ್ರೆಡ್ ರುಪೀಸ್ಗಿಂತ ಜಾಸ್ತಿ ಇದ್ರೆ ಟಿಕೆಟ್ ಪ್ರೈಸ್ ನೀವು ಸಿನಿಮಾ ನೋಡೋಕೆ ಹೋಗ್ತೀರಾ ಹೆಂಗೆ?
ಹ್ಮ್
ಸಿನಿಮಾ ಚೆನ್ನಾಗಿದ್ರೆ?
ಹ್ಮ್ ಹೋಗ್ತೀವಿ ಹೋಗ್ತೀವಿ.
Okay, thank you. ಅದೇ ಇವಾಗ ಇನ್ನೂರು ರೂಪಾಯಿ ಇಟ್ರೆ ಕೆಲವೊಂದು ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಬರುತ್ತಲ್ಲ, ನೂರು ಕೋಟಿ ಇನ್ನೂರು ಕೋಟಿ ಹಾಕಿ ಅವ್ರಿಗೂ ಇನ್ನೂರು ರೂಪಾಯಿ.
ವೀವರ್ಸ್ ಹೆಂಗಿದ್ರು ನೋಡೋರು ಇದ್ರು ನೋಡೇ ನೋಡ್ತಾರೆ.
ಮಾಲ್ಗಳಲ್ಲಿ ಅಷ್ಟೇ ಅಲ್ಲ ಇರೋದು. ಮಾಲ್ಗಳದ್ದು ರೇಟ್ ಜಾಸ್ತಿ ಇದೆ ಸರ್.
ಮಾಲ್ಗಳಲ್ಲೂ ಇನ್ನೂರು ರೂಪಾಯಿ ಇಡ್ಬೇಕಂತ.
ಇನ್ನೂರು ರೂಪಾಯಿ ಇಡ್ಬೇಕು ರೇಟ್, ಮಿನಿಮಮ್ ರೇಟ್ ಇಡ್ಬೇಕು ಸರ್.
ಸೇಮ್ ಎಲ್ಲ ಕಡೆ ಒಂದೇ ರೇಟ್ ಇಡ್ಬೇಕಂತ ಅಂದ್ರೆ
ಹ್ಮ್ ಅದು ಇವಾಗ ಕನ್ನಡ ಪಿಕ್ಚರ್ ಎಲ್ಲ ನೋಡೋದೇ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಯಾವ ಪಿಕ್ಚರ್ ಅಂತಲ್ಲ, ಇವಾಗ ಥಿಯೇಟರ್ಗಳಿಗೆ ಹೋಗೋದೇ ಜನ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಏನೋ ಸ್- ಒಳ್ಳೆ ಪಿಕ್ಚರ್ ರಿಲೀಸ್ ಆದ್ರೆ ನೋಡ್ತಾರೆ, ಮೂವಿ ನೋಡ್ತಾರೆ. ಇಲ್ಲಾಂದ್ರೆ ಥಿಯೇಟರ್ಗಳೇ ಖಾಲಿ ಇರ್ತವೆ.
ಚೆನ್ನಾಗಿರೋ ಪಿಕ್ಚರ್ ಬಂದು ಸ್ವಲ್ಪ ಜಾಸ್ತಿ ರೇಟ್ ಇದ್ರು ಹೋಗ್ತೀರಾ?
ಹಾ, ಅದು ಅದು ಓಕೆ, ಅದು ಓಕೆ, ಚೆನ್ನಾಗಿರಿ. ಈಗ ಯಾವ ರಜಿ ಮೊನ್ನೆ ರಜನಿಕಾಂತ್ ಪಿಕ್ಚರ್ ಆಯ್ತು ಅಂತ ಪಿಕ್ಚರ್ ಆದ್ರೆ ಇನ್ನೂರಲ್ಲ ಐನೂರು ಕೊಟ್ಟು ಹೋಯ್ತಾರೆ ಜನಗಳು. ಈ ಮಾಮೂಲಿ ಪಿಕ್ಚರ್ಗಳು ಯಾರು ಹೋಗಲ್ಲ, ಇಷ್ಟಪಡಲ್ಲ ಜನಗಳು. ಸರ್ಕಾರ ಪ್ರತಿಯೊಂದು ರೇಟ್ ಜಾಸ್ತಿ ಮಾಡಿದೆ ಸರ್. ಇದೊಂದೇ ಅಂತಲ್ಲ, ಪ್ರತಿಯೊಂದು ರೇಟ್ ಜಾಸ್ತಿ ಮಾಡಿದೆ. ಲಿಕ್ಕರ್ ತವಿಂದ ಹಿಡಿದು ಜಿ ಎಸ್ ಟಿ ತಂದ ಹಿಡಿದು ಪ್ರತಿಯೊಂದು ರೇಟ್ ಜಾಸ್ತಿ ಇದೆ. ಇವಾಗ ಒಂದ್ ಎಣ್ಣೆ ಒಂದ್ ಒಂದ್ ಬಾಕ್ಸ್ ಎಣ್ಣೆ ಒಂದೂವರೆ ಸಾವಿರ ಆಗಿದೆ ಇವಾಗ. ಅವಾಗೆಲ್ಲ ಸಾವಿರದ ಇನ್ನೂರು ರೂಪಾಯಿ ಎಣ್ಣೆ ಸಿಗ್ತಾ ಇತ್ತು. ಏನ್ ಮಾಡೋದು? ಆ ಬಿರಿಯಾನಿ ಅಕ್ಕಿ ಎಲ್ಲ ಐದೂವರೆ ಸಾವಿರ ಬಿರಿಯಾನಿ ಅಕ್ಕಿ ಆಗಿದೆ. ಅವಾಗೆಲ್ಲ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಅಕ್ಕಿ ಸಿಗ್ತೈತೆ ಬಿರಿಯಾನಿ ಅಕ್ಕಿ ಎಲ್ಲ. ಸ- ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತುಂಬಾ ದುಬಾರಿ ರೇಟ್ ಮಾಡಿದೆ ಸರ್. ಪ್ರತಿಯೊಂದು ರೇಟು ಜಾಸ್ತಿ ಆಗಿದೆ.
ಅದು ಟೂ ಹಂಡ್ರೆಡ್ ರುಪೀಸು ಫಿಕ್ಸ್ ಮಾಡಿದೆ ಕರ್ನಾಟಕ ಗೌರ್ಮೆಂಟ್. ಮಲ್ಟಿಪ್ಲೆಕ್ಸು, ಸಿಂಗಲ್ ಸ್ಕ್ರೀನು ಎಲ್ಲಾದ್ರೂ ಓನ್ಲಿ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ಬೇಕಂತ. ಅದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ?
ಆಕ್ಚುಲಿ ಮೂವಿ ಇಂಟ್ರೆಸ್ಟ್ ಇದೆ ಇಲ್ಲ, ನಾವು ಅದು ಜಾಸ್ತಿ ಹೋಗಂಗಿಲ್ಲ. ನಮ್ಗೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಂಗಿಲ್ಲ ಭಾಳ ಜಾಸ್ತಿ.
ಓಕೆ.
ಯಾರಷ್ಟನ್ ಇರ್ಲಿ, ಇವಾಗ ಆರ್ನೂರು ರೂಪಾಯಿ ಇಟ್ರು ಹೋಗೋರು ಇದಾರೆ, ಸಾವಿರ ರೂಪಾಯಿ ಇಟ್ರು ಹೋಗೋರು ಇದಾರೆ.
ಹೌದು, ಕರೆಕ್ಟ್.
ಅದ್ರ ಬಗ್ಗೆ ಟೆನ್ಷನ್ ಏನಿಲ್ಲ. ನಮ್ಗೆ ಏನ್ ಅನ್ಸ್ತಂದ್ರೆ ನಮ್ಮ ವ್ಯಾಲ್ಯೂ ಏನು, ನಮ್ಗೆ ನಮ್ಗೆ ಎಷ್ಟು ಬಜೆಟ್ ಆಗುತ್ತೆ, ಅದ್ರ ಪ್ರಕಾರ ನಾವು ಈ ಮಾಲ್ಸ್ ಅಲ್ಲಿ ಹೋಗ್ಬೋದು, ಈ ಥಿಯೇಟ್ರಲ್ಲಿ ಹೋಗ್ಬೋದು.
ಹೌದು.
ಅದು ಅಷ್ಟೇ ಹೇಳ್ಬೇಕು.
ಅಂದ್ರೆ ಜನರೇ ಡಿಸೈಡ್ ಮಾಡ್ಬೇಕು ಪ್ರೈಸ್ ಎಷ್ಟು ಕೊಡ್ತೀವಿ ಅಂತ, ಸರ್ಕಾರ ಡಿಸೈಡ್ ಮಾಡಬಾರ್ದು ಅಂತ ಹೇಳ್ತೀರಾ?
ಹಾ, ಜನ್ ಆಲ್ಮೋಸ್ಟ್ ಅಲ್ಲಿ ಇವಾಗ ನಮ್ ಲೈಫ್ ನಾವು ನೋಡ್ಕೋಬೇಕಾಗುತ್ತೆ. ಇನ್ನೊಬ್ರಿಗೆ ನಾವು ಸಜೆಷನ್ ಮಾಡುವಂತ ದೊಡ್ಡ ವ್ಯಕ್ತಿಗಳ ನಾವಂತೂ ಅಲ್ಲ. ಅದಕ್ಕಾಗಿ.
ಈಗ ಕೆಲವೊಂದು ಸಿನಿಮಾ ಮಾಡಿರ್ತಾರಲ್ಲ, ನೂರು ಕೋಟಿ ಹಾಕಿರ್ತಾರೆ, ಇನ್ನೂರು ಕೋಟಿ, ಐನೂರು ಕೋಟಿ, ಇವಾಗಂತೂ ಸಾವಿರ ಕೋಟಿ ತನಕ ಸಿನಿಮಾ ಬರ್ತವೆ.
ಓಕೆ. ಅವರು ಅಷ್ಟು ಕೋಟಿ ಹಾಕ್ತಿದಾರೆ ಅಂತಂದ್ರೆ ಅವರಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ. ನಾವು ಪಿಕ್ಚರ್ ಓಡುತ್ತೆ ಅಂತೇಳಿ ಆ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಬಜೆಟ್ ಹಾಕಿರ್ತಾರೆ.
ಅದೇ ಸರ್, ಇವಾಗ ಸರ್ಕಾರ ಇನ್ನೂರು ರೂಪಾಯಿ ಪ್ರೈಸ್ ಮಾಡಿದಾರಾ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್ಕಾರ ಇನ್ನು ಸರ್ಕಾರ ಇನ್ನೂರು ರೂಪಾಯಿ ಪ್ರೈಸ್ ಮಾಡಿದೆಯಲ್ಲ ಸರ್.
ಮೂವಿ ಟಿಕೆಟ್ಸ್ಗೆ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹಾಂ.
ಬಜೆಟ್ ಹಾಕಿ ತೆಗ್ದಿರ್ತಾರಲ್ಲ,
ದೊಡ್ಡ ಬಜೆಟ್ ಆಗಿ ತೆಗ್ದಿರ್ತಾರೆ ಅವರು.
ಅವ್ರಿಗೂ ಒಂದೇ ರೇಟು, ಚಿಕ್ಕ ಬಜೆಟ್ ಹಾಕಿದ್ರು ಒಂದೇ ರೇಟು.
ಹಾಂ.
ಸೊ ಅದ್ರ ಬಗ್ಗೆ
ಜಾಸ್ತಿ ಬಜೆಟ್ ಆಗಿರೋರಿಗೆ ಜಾಸ್ತಿ ಲಾಭ ಇಡಬೇಕು, ಕಮ್ಮಿ ಬಜೆಟ್ ಆಗಿರೋರಿಗೆ ಕಮ್ಮಿ ಟಿಕೆಟ್ ಮಾಡಬೇಕು. ಅದು ಸಾವಿರಾರು ಜನರಿಗೆ ಅನುಕೂಲ ಆಗುತ್ತೆ. ಅದು ಎಲ್ರಿಗೂ ಸರಿ ಸಮಾನವಾಗಿ ನಡೀತದೆ. ಇವಾಗ ಎಲ್ರೂ ಒಂದೇ ತರ ನೋಡ್ಬಾರ್ದಲ್ಲ, ಬಡವರು ಬಡವ್ರ ತರ ನೋಡ್ಬೇಕು, ಶ್ರೀಮಂತರು ಶ್ರೀಮಂತರ ತರ ನೋಡ್ಬೇಕು, ಆ ತರ ಇರ್ಬೇಕು.
ಸೊ ಈ ರೂಲ್ಸ್ ಇದು ತಪ್ಪು ಅಂತ ಹೇಳ್ತೀರಾ, ಬೇಡ ಈ ರೂಲ್ಸ್ ಅಂತ?
ತಪ್ಪೇ ಅಲ್ವಾ ಸರ್ ಅದು? ತಪ್ಪೇ ಅದು.
Thank you.